ಅವರ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ನಡೀತಾ ಇದ್ದೀವಿ ನಮ್ಮ ಈ ಪ್ರತಿಭಟನೆಯ ನೇತೃತ್ವ ವಹಿಸಿರುವಂತಹ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಶ್ರೀದ ಯೋಗೇಶ್ ಅವರೇ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ಎ ಮುಖಂಡರ ಎಸ್ ಪಾಲ್ ಖಾನ್ ಸಾಹೇಬ್ರೆ ಕಂಡಿದ್ವಿ ಅದನ್ನ ರಾಹುಲ್ ಗಾಂಧಿ ಅವರು ಪಾದಯಾತ್ರೆಯನ್ನು ಮಾಡುವ ಮೂಲಕ ಪ್ರತಿ ಜನರ ಅವರ ಕಷ್ಟ ನೋವು ಅರಿವು ನೋವುಗಳನ್ನ ಅರಿತು ಇವತ್ತು ಕಾರ್ಯವನ್ನು ನಡೆಸ್ತಾ ಇದ್ದಾರೆ ಹಾಗಾಗಿ ಅವರು ಇವತ್ತು ವಿದೇಶ ಪ್ರವಾಸ ಮಾಡಿದ್ರು ಸಹ ಅಲ್ಲೂ ಸಹ ಜನ ಅವರು ಮುಗಿಮ ನಾಯಕರನ್ನ ಏನು ಇವತ್ತು ಮಹಾರಾಷ್ಟ್ರದ ಶಾಸಕ ಶಿವಸೇನೆಯ ಶಾಸಕ ಸಂಜಯ್ ಗಾಯಕ್ವಾಡ್ ಬಹಳ ಅಸಹ್ಯ ರೀತಿಯಲ್ಲಿ ಮಾತನಾಡಿದ್ದಾರೆ ನಿಮ್ಮ ಮುಖ್ಯಮಂತ್ರಿಗಳು ವಾಯ್ಸಾಯ್ತು ಪ್ರಧಾನ ಮಂತ್ರಿಗಳ ವಾಯ್ಸ ಇನ್ನೊಬ್ರು ಹೇಳ್ತಾರೆ ಬಿಟ್ಟ ಅಂತಕ್ಕಂಥರು ಕೇಂದ್ರ ಮಂತ್ರಿಗಳು ರಾಹುಲ್ ಗಾಂಧಿ ಅವರ ತೀರ್ಮಾನಗಳು ನಾವು ತೆಗೆದುಕೊಳ್ಬೇಕಾಗಿತ್ತು ಅಂತಕ್ಕಂಥ ಬಿಟ್ಟ ನಿನ್ನಂತ ಜುಟ್ಟುಗಳನ್ನ ಬೇಕಾದಷ್ಟು ರಾಹುಲ್ ಗಾಂಧಿ ನೋಡಿರ್ತಕ್ಕಂಥದ್ದು ಆದ್ರೆ ಒಂದು ಕೂಡ ಬಹಳ ಅವರ ನ್ಯಾಯಾಲಯ ಸಣ್ಣದಾಗ ಅವ್ರು ಎಂದೂ ಕೂಡ ಮಾತಾಡಿಲ್ಲ ಯಾರು ವಿಚಾರವಾಗ್ಲೂ ಕೂಡ ನರೇಂದ್ರ ಮೋದಿಗೂ ಕೂಡ ಎಂದೂ ಕೂಡ ಸಿಂಗ್ಲಾರ್ ಆಗಿ ರಾಹುಲ್ ಗಾಂಧಿ ಅವ್ರು ಮಾತಾಡಿಲ್ಲ ಇವತ್ತು ನರೇಂದ್ರ ಮೋದಿ ಜಿ ಅಂತಕ್ಕಂಥದ್ದು ಯಾಕಂತ ಹೇಳಿದ್ರೆ ಈ ರೀತಿ ಬಂದಿರತಕ್ಕಂಥ ಸಂಪ್ರದಾಯ ನಮ್ಮ ನಾಯಕರ ಬಗ್ಗೆ ನೀನು ಮಾತಾಡ್ತೀಯಲ್ಲ ನೀನು ನಿಮ್ಗೆ ಎಲ್ಲ ಒಂದ್ ಕಡೆ ಮಾಡಿರೋದೇ ಅನೈತಿಕ ನಿಮ್ದು ಇದನ್ನ ರಾಜಕಾರಣದಲ್ಲಿ ಮಾಡ್ಕೊಂಡಿರ್ತಕ್ಕಂಥದ್ದು ಸರ್ಕಾರ ಮಹಾರಾಷ್ಟ್ರದಲ್ಲಿ ಎಲ್ಲ ಒಂದ್ ಕಡೆ ಬಂದ್ರಿ ಕಾಂಗ್ರೆಸ್ ಜೊತೆ ಇದ್ರಿ ಮದ್ದೋದ್ರಿ ಬಿಟ್ಟೋದ್ರಿ ಈಗ ಮತ್ತೆ ಬಿಜೆಪಿ ಜೊತೆ ಸೇರ್ಕೊಂಡಿರ್ತಕ್ಕಂಥದ್ದು ಅದರಿಂದ ದಯವಿಟ್ಟು ನಾವಿವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಾರ್ತ್ ಬ್ಲಾಕ್ ಹಾಗೂ ಸೌತ್ ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಇವತ್ತು ಶಿವಮೊಗ್ಗ ನಗರದ ವತಿಯಿಂದ ಇವತ್ತು ನಾವು ಮಾನ್ಯ ರಾಷ್ಟ್ರಪತಿಗಳಿಗೆ ಇದನ್ನು ತಮಿಸ್ಬೇಕು ಅಂತಕ್ಕಂಥದ್ದು ಕೂಡ